ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕದಾದ್ಯಂತ ಇಂದು ಸಾರಿಗೆ ಮುಷ್ಕರ ಹಿನ್ನೆಲೆ ಜಿಲ್ಲೆಯಲ್ಲಿ ಸರ್ಕಾರಿ ಬಸ್ಗಳು ಸ್ಥಗಿತಗೊಂಡಿದ್ದು, ಗದಗ್ನ ಖಾಲಿ ಮೈದಾನದಂತಿರುವ ಬಸ್ ನಿಲ್ದಾಣದಲ್ಲಿ ಯುವಕರೆಲ್ಲ ಸೇರಿ ಕ್ರಿಕೆಟ್ ಮ್ಯಾಚ್ ಆಟವಾಡುತ್ತಿದ್ದಾರೆ. ಹೌದು, ರಾಜ್ಯದೆಲ್ಲೆಡೆ ಸಾರಿಗೆ ನೌಕರರು ಹಿಂಬಾಕಿ ವೇತನ ಪಾವತಿ, ವೇತನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಯನ್ನ ಮುಂದಿಟ್ಟು ಸರ್ಕಾರಿ ಸಾರಿಗೆಯ ನಾಲ್ಕು ನಿಗಮಗಳ ಸುಮಾರು ಒಂದೂವರೆ ಲಕ್ಷ ನೌಕರರು ಮುಷ್ಕರಕ್ಕೆ ಕರೆ ನೀಡಿದ್ದು, ಜನರು ಸಾರಿಗೆ ಬಸ್ ಇಲ್ಲದೆ ಪರದಾಡುತ್ತಿದ್ದಾರೆ. ಹೀಗಿರುವಾಗ ಗದಗ್ ನಗರದ ಬಸ್ ನಿಲ್ದಾಣ ಖಾಲಿ ಮೈದಾನದಂತೆ ಇರುವ ಕಾರಣ ಯುವಕರೆಲ್ಲ ಸೇರಿ ಕ್ರಿಕೆಟ್ ಆಟವನ್ನ ಆಡುತ್ತಿದ್ದಾರೆ. ಹೋಟೆಲ್ ಅಂಗಡಿಗಳಲ್ಲಿ ಕೆಲಸ ಮಾಡುವ ಹುಡುಗರೆಲ್ಲ ಸೇರಿ ಕ್ರಿಕೆಟ್ ಆಡುವ ಮೂಲಕ ಎಂಜಾಯ್ ಮಾಡುತ್ತಿದ್ದಾರೆ.
ಏ ಅಣ್ಣ, ಒಂಚೂರು ಕೇಕೆ ಹೊಡಿಬೇಕು ನೋಡಿ, ಜೋರಾಗ ಕೇಕೆ ಹೊಡಿಬೇಕು ನೋಡ.
ಏ ನೀ ಹೇಳ್ ಈ ಹಣ್ಣು ಕೇಳುತ್ತಿಲ್ಲ. ಈಗ ಬಿದ್ದು ಬಿದ್ದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.